ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ಪ್ಲಾನ್ ಮಾಡಿ ಸೂರ್ಯ ಮೀನಾಗೆ ರೂಮ್ ಬಿಟ್ಕೊಡದೆ ಸೂರ್ಯ ಮೀನಾ ಮತ್ತೆ ಹೊರಗಡೆನೆ ಮಲಗಿರ್ತಾರೆ. ಬೆಳಿಗ್ಗೆ ಎಲ್ಲ ಎದ್ರು ಕೂಡ ಮನೋಜ ಮಾತ್ರ ಒಂದೇ ದಿನದ ಕೆಲ್ಸಕ್ಕೆ ಸುಸ್ತಾಗಿ ಎದ್ದೇ ಇರೋದಿಲ್ಲ. ರೋಹಿಣಿ ಎಷ್ಟೇ ಎಬ್ಸಿದ್ರು ಕೂಡ ನನ್ಗಾಗೋದಿಲ್ಲ ರೋಹಿಣಿ, ತುಂಬಾ ಸುಸ್ತಾಗ್ತಿದೆ, ನೆನ್ನೆ ನಿಂತ್ಕೊಂಡ್ ಕೆಲಸ ಮಾಡಿ ಕಾಲೆಲ್ಲ ಇನ್ನೂ ನೋಯ್ತಿದೆ ಅಂತಾನೆ ಮನೋಜ. ಅದಕ್ಕೆ ರೋಹಿಣಿ, ನಾನು ಪಾರ್ಲರ್ ಅಲ್ಲಿ ದಿನ ನಿಂತ್ಕೊಂಡೆ ಕೆಲಸ ಮಾಡೋದು, ಕೆಲಸ ಅಂದ್ರೆ ಹಾಗೆ ಇರುತ್ತೆ, ಎದ್ದೇಳಿ ಮೇಲೆ ಅಂದಾಗ ಮನೋಜ, ಅಯ್ಯೋ ಹೋಗ್ ರೋಹಿಣಿ, ಯಜಮಾನ ಅಂದ್ರೆ ಜಾಲಿಯಾಗಿ ಕೂತಿರ್ಬೋದು ಅಂತ ಅನ್ಕೊಂಡಿದ್ದೆ, ಆದ್ರೆ ನಿನ್ನೆ ಹಾಗಿರೋದಕ್ಕಾಗ್ಲೇ ಇಲ್ಲ. ಇದಕ್ಕೂ ಮುಂಚೆ ಪಾರ್ಕ್ ಹೋಗೋವಾಗ್ಲೇ ಚೆನ್ನಾಗಿತ್ತು, ನನ್ ಫ್ರೆಂಡ್ ಹತ್ರ ಮಾತಾಡ್ಕೊಂಡು ಖುಷಿಯಾಗಿ ರೆಸ್ಟ್ ಮಾಡ್ತಿದ್ದೆ ಪಾರ್ಕ್ ಅಲ್ಲಿ ಅಂದಾಗ ರೋಹಿಣಿ, ಈಗೇನು ಮತ್ತೆ ಹೋಗಿ ಪಾರ್ಕ್ ಅಲ್ಲೇ ಮಲಗ್ತೀನಿ ಅಂತ ಹೇಳ್ತಿದ್ದೀರಾ? ಈಗ ನಮ್ಗೆ ಅಂತ ಒಂದ್ ಅಂಗಡಿ ಇದೆ ಮನೋಜ್, ಅದನ್ನ ಸರಿಯಾದ ಸಮಯಕ್ಕೆ ತೆಗಿಯೋದ್ ಬೇಡ್ವಾ, ಸುಮ್ನೆ ಎದ್ದೇಳಿ ಮೇಲೆ ಅಂತಾಳೆ. ಅದಕ್ಕೆ ಮನೋಜ, ಅದು 10 ಗಂಟೆಗೆ ತಾನೆ, ಇನ್ನೂ ಟೈಮ್ ಇದೆ, ಪ್ಲೀಸ್ ಇನ್ನೂ ಅರ್ಧ ಗಂಟೆ ಮಲ್ಕೋತೀನಿ ಅಂತ ಹೇಳಿ ಮತ್ತೆ ಮಲ್ಕೋತಾನೆ. ಈ ಕಡೆ ರಂಗನಾಥ್ ಶಾಂತಿ ಹತ್ರ, ಇನ್ನು ನಿನ್ ಮಗ ಎದ್ದಿಲ್ವೇನೆ, ದಿನಾ ಲೇಟಾಗಿ ಎದ್ದೋಳ ರವಿ ಶ್ರುತಿ ಕೂಡ ಎದ್ದು ರೆಡಿ ಆಗ್ಬಿಟ್ರು, ಆದ್ರೆ ನಿನ್ ಬಿಸ್ನೆಸ್ ಮಾಡೋ ಮಗ ಮಾತ್ರ ಇನ್ನೂ ಕಾಣಿಸ್ತಾನೆ ಇಲ್ವಲ್ಲೇ ಅಂದಾಗ ಶಾಂತಿ, ರೀ ನನ್ ಮಗನ ಏನಾದ್ರೂ ಅಂದೇ ಹೋದ್ರೆ ನಿಮ್ಗೆ ತಿಂದಿದ್ ಜೀರ್ಣನೇ ಆಗಲ್ಲ ಅಲ್ಲ ಅಂತಾಳೆ. ಆಗ ರವಿ ಬಂದು, ಅಮ್ಮ ಮನೋಜ್ ಇನ್ನೂ ಎದ್ದಿಲ್ವಾ, ಹೋಗಿ ಅಂಗಡಿ ತೆಗಿಬೇಕು ತಾನೆ, ನಮ್ ಹೋಟೆಲ್ ಓನರು ಬೆಳಿಗ್ಗೆ 7 ಗಂಟೆಗೆ ಹೋಗಿ ಬೇಕಾದದ್ನೆಲ್ಲ ಮಾಡಿರ್ತಾರೆ ಅಂದಾಗ ಶ್ರುತಿ ಕೂಡ, ಹೌದು ಅತ್ತೆ, ನಮ್ ಸ್ಟುಡಿಯೋದಲ್ಲಿ 6 ಗಂಟೆಗೆ ಬಂದು ಕೆಲಸ ಶುರು ಮಾಡ್ತಾರೆ ಅಂತಾಳೆ. ಅದಕ್ಕೆ ರಂಗನಾಥ್, ಕೇಳಿಸ್ತೇನೆ, ಆದ್ರೆ ಇವನ್ ಮಾತ್ರ ಇನ್ನೂ ಎದ್ದೇ ಇಲ್ಲ, ಈಗ್ಲೂ ಅವನಿಗೆ ಜವಾಬ್ದಾರಿ ಬಂದ ಹಾಗೆ ಕಾಣಿಸ್ತಾನೆ ಇಲ್ಲ ಅಂದಾಗ, ಏ ಸುಮ್ನೆ ಇರ್ರಿ, ಅವ್ನು ಎದ್ದು ರೆಡಿ ಆಗ್ತಿರ್ತಾನೆ, ಬೇಕಾದ್ರೆ ನೋಡಿ ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಶಾಂತಿ ಮನೋಜನ್ ರೂಮ್ ಬಾಗಿಲ್ ಬಡ್ದು ರೋಹಿಣಿನ ಕರೀತಾರೆ. ಆಗ ರೋಹಿಣಿ ಬಂದು ಗುಡ್ ಮಾರ್ನಿಂಗ್ ಅತ್ತೆ ಅಂದಾಗ ಶಾಂತಿ, ಹಾ ರೆಡಿ ಆದ್ರ ಬಾರಮ್ಮ ಕಾಫಿ ಕುಡಿ, ಮನೋಜ ರೆಡಿ ಆದ್ನ ಬೇಗ ಬರೋದಕ್ಕೆ ಹೇಳು, ತಿಂಡಿ ತಿಂದು ಬೇಗ ಹೋಗೋರಂತೆ ಅಂದಾಗ ರೋಹಿಣಿ, ಇಲ್ಲ ಅತ್ತೆ ಅವ್ರಿನ್ನೂ ಎದ್ದಿಲ್ಲ ಅಂತಾಳೆ. ಆಗ ರಂಗನಾಥ್ ಶಾಂತಿನೇ ಗುರಾಯಿಸ್ತಾ, ಲೇ ಶಾಂತಿ, ನಿನ್ ಮಗನ್ಗೆ ತುಂಬಾ ಚೆನ್ನಾಗಿ ಬಂದಿದೆ ಕಣೆ ಜವಾಬ್ದಾರಿ ಅಂದಾಗ ಶಾಂತಿ, ಯಾಕಮ್ಮ ರೋಹಿಣಿ ಅವ್ನ್ ಯಾಕೆ ಇನ್ನೂ ಎದ್ದಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ರೋಹಿಣಿ, ಅತ್ತೆ ನೆನ್ನೆ ಕೆಲಸ ಮಾಡೋದ್ರಿಂದ ಸುಸ್ತಾಗಿದೆ ಅಂತ ಮಲ್ಗೆ ಇದ್ದಾರೆ ಅಂದಾಗ ರಂಗನಾಥ್, ಬರೀ ಒಂದಿನ ಕೆಲಸ ಮಾಡಿದಕ್ಕೆ ಸುಸ್ತಾಗ್ಬಿಟ್ನಾ ಅಂತಾರೆ. ಆಗ ಶಾಂತಿ, ಯಾಕ್ರಿ ಸುಸ್ತಾಗ್ಬಾರ್ದು, ಪಾಪ ನನ್ ಮಗನ್ಗೆ ಕೈಕಾಲೆಲ್ಲ ನೋವಾಗಿರ್ಬೇಕು ಅಂತ ರೂಮ್ ಒಳಗಡೆ ಹೋಗಿ ಮನೋಜ ಎದ್ದೊಳೋ ಬಂಗಾರ, ಅಂಗಡಿಗೆ ಹೋಗ್ಬೇಕು, ಇವತ್ತು ಎರಡನೇ ದಿನ ಕಣೋ, ಎದ್ದೊಳೋ ಮನೋಜ ಅಂತ ಮುದ್ದು ಮಾಡಿ ಎಬ್ಬಿಸ್ತಿರ್ತಾರೆ. ಆಗ ಮನೋಜ, ಅಮ್ಮ ನಿದ್ದೆ ಬರ್ತಿದೆ ಅಂದಾಗ ಶಾಂತಿ, ಅಯ್ಯೋ ನನ್ ಚಿನ್ನ ಮಲಗಿದ್ ಸಾಕು, ಕಸ್ಟಮರ್ಗಳು ಬರ್ತಾರ ಕಣೋ, ಬೇಗ ಹೋಗಿ ಅಂಗಡಿ ತೆಗಿಬೇಕು, ಎದ್ದೊಳೋ ಮಗ್ನೆ ಅಂತಿರುವಾಗ್ಲೇ ರಂಗನಾಥ್, ರವಿ, ಶ್ರುತಿ ಎಲ್ಲ ಬಂದು ಶಾಕಿಂದ ನೋಡ್ತಿರ್ತಾರೆ. ಆಗ ರಂಗನಾಥ್, ಲೇ ಶಾಂತಿ ಏನೇ ಮಾಡ್ತಿದ್ಯಾ, ಹಾಗೆ ಅವನನ್ನ ಮಡ್ಲಲ್ಲಿ ಕೂರ್ಸ್ಕೊಬಿಡೆ, ಅವನು LKG ಓದುವಾಗ ಕೂಡ ಹೀಗೆ ಎಬ್ಬಿಸ್ತಿದ್ದೆ, ಈಗ ಅವನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನೆ, 7 ಕತೆ ವಯಸ್ಸಾಗಿದೆ, ಈಗ್ಲೂ ಕೂಡ ಹೀಗೆ ಎಬ್ಬಿಸ್ತಿದ್ಯಲ್ಲೇ ಅಂತ ಬೈತಾರೆ. ಅದನ್ನ ನೋಡಿ ರೋಹಿಣಿ ಮತ್ತೆ ಶಾಂತಿ ಎಷ್ಟೇ ಎಬ್ಸಿದ್ರು ಕೂಡ ಮನೋಜ ಆಗ್ತಿಲ್ಲಮ್ಮ ಅಂತ ಶಾಂತಿ ತೊಡೆ ಮೇಲೆ ಬಂದ್ ಮಲ್ಕೊಂಡ್ ಬಿಡ್ತಾನೆ.
ಆಗ ಸೂರ್ಯ ಬಂದು ಏನು ಎಲ್ಲ ಪೆಂಗಿನ ಸುತ್ತ ನಿಂತ್ಕೊಂಡು ನೋಡ್ತಿದ್ದಾರಲ್ಲ ಅಂದಾಗ ಮೀನಾ ನಿಮ್ಮಣ್ಣ ಇನ್ನೂ ಎದ್ದಿಲ್ಲ ರೀ ಅಂತಾಳೆ. ಅದಕ್ಕೆ ಸೂರ್ಯ ಅಲ್ಲೇ ಮೀನಾ ಆ ಕೆಲ್ಸಕ್ ಬಾರ್ದವ್ನು ಎದ್ದು ಏನೇ ಆಗ್ಬೇಕಾಗಿದೆ, ಎದ್ರೆ ಏನು ಹೇಳ್ತಿದ್ರೆ ಏನು ಅಂದಾಗ ರವಿ ಬಂದು ಲೇ ಸೂರ್ಯ ಈಗ ಅವನ್ಗೊಂದ್ ಅಂಗಡಿ ಇದೆ ಕಣೋ ಅಂತಾನೆ. ಅದಕ್ಕೆ ಸೂರ್ಯ ಓ ಹೌದಲ್ವಾ ಮರ್ತೆ ಹೋಗಿತ್ತು ಅಂತ ಹೇಳಿ ಮನೋಜನ್ ರೂಮ್ ಹೋಗಿ ನೋಡಿದಾಗ ಶಾಂತಿ ಎಬ್ಸಿದ್ರು ಕೂಡ ಹೇಳ್ದೆ ಶಾಂತಿ ಮೇಲೆ ವರ್ಕೊಂಡ್ ಮಲ್ಗಿರೋದ್ನ ನೋಡಿ ಅಪ್ಪೋ ಏನಪ್ಪಾ ಇವನನ್ನ ಸ್ಕೂಲ್ ಮಗು ತರ ಎಬ್ಬಿಸ್ತಿದ್ದಾರೆ ಅಂದಾಗ ರಂಗನಾಥ್ ನಾನು ಅದೇ ಕಣೋ ಸೂರ್ಯ ಕೇಳ್ತಿದ್ದೀನಿ ಅಂತಾರೆ. ಅದಕ್ಕೆ ಸೂರ್ಯ ಕೆಲ್ಸಕ್ಕೆ ಹೋದ ಎರಡನೇ ದಿನಾನೇ ಹೀಗ್ ಮಲ್ಕೊಂಡ್ರೆ ಅಂಗಡಿಗೆ ಬರೋರು ಅಂಗಡಿ ಸರಿಯಾಗಿ ಸೇಲ್ ಆಗ್ತಿಲ್ಲ ಅದಕ್ಕೆ ಅಂಗಡಿ ತೆಗ್ದಿಲ್ಲ ಅಂತ ಅನ್ಕೊಳ್ಳೋದಿಲ್ವೇನಪ್ಪ ಅಂದಾಗ ರಂಗನಾಥ್ ಅದು ಅವನ್ಗೆ ಅರ್ಥ ಆಗ್ಬೇಕಲ್ವೇನೋ, ಎದ್ದೊಳ್ತಾನೆ ಇಲ್ಲ ಅವನು, ಸಾಲದಕ್ಕೆ ಈ ಶಾಂತಿನೂ ಪಕ್ಕ ಕುತ್ಕೊಂಡ್ ಮುದ್ ಮಾಡ್ತಿದ್ದಾಳೆ, ಕರ್ಮ ಇದೆಲ್ಲ ಮುಂದ್ ಏನಾಗುತ್ತೋ ಏನೋ ಅಂತ ಹೇಳಿ ಹೋಗ್ತಿರ್ತಾರೆ. ಆಗ ಸೂರ್ಯ ಅಪ್ಪೋ ಹೀಗಿದ್ರೆ ಅವ್ನು ಹೇಗಪ್ಪ ನಿನ್ ದುಡ್ಡನ್ನ ವಾಪಸ್ ಕೊಡ್ತಾನೆ ಅಂದಾಗ ರಂಗನಾಥ್ ನನ್ ದುಡ್ಡನ್ನ ವಾಪಸ್ ಕೊಡೋದಿರ್ಲ, ಅವ್ರ ಮಾವ ಕೊಟ್ಟಿರೋ ದುಡ್ಡನ್ನ ಹಾಳ್ ಮಾಡದೆ ಹೋದ್ರೆ ಸಾಕಾಗಿದೆ ಅಂತಾರೆ. ಆಗ ರವಿ ಒಂದಿನ ಕೆಲಸ ಮಾಡೇ ಒಂದ್ ವಾರ ಮಲಗ್ತಾನೆ ಅಂತ ಅನಿಸ್ತಿದೆ ಇವನು ಅಂದಾಗ ಸೂರ್ಯ ಈ ಪೆಂಗಿಯ ಯಜಮಾನ ಆಗೋದನ್ನ ಸಾಮಾನ್ಯ ವಿಷಯ ಅನ್ಕೊಂಡ್ಬಿಟ್ಟವನೆ ಅಂತಾನೆ. ಆಗ ಶ್ರುತಿ ನನಗೂ ಬೆಳಗ್ಗೆ ಏಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ಆದ್ರೆ ಕೆಲ್ಸ ಇದ್ರೆ ತಾನಾಗಿ ಎಚ್ಚರ ಆಗುತ್ತೆ, ಹಾಗಿರುವಾಗ ಈ ಮನೋಜ್ ಯಾಕೆ ಹೀಗ್ ಮಾಡ್ತಿದ್ದಾರೆ ಅಂದಾಗ ರೋಹಿಣಿಗೆ ಕೋಪ ಬಂದು ಶ್ರುತಿ ಟಯರ್ಡ್ ಆಗಿದ್ರೆ ನಿದ್ದೆನೆ ಬರೋದು ಅಂತಾಳೆ. ಅದಕ್ಕೆ ಶ್ರುತಿ ರೋಹಿಣಿ ಅವ್ರೆ ಹಾಗಾದ್ರೆ ನಮ್ಮ ಮನೇಲಿ ಮೀನಾನೇ ಮಧ್ಯಾಹ್ನದವರೆಗೂ ನಿದ್ದೆ ಮಾಡ್ಬೇಕು, ಯಾಕಂದ್ರೆ ಮೀನಾ ಮಾತ್ರನೇ ಅವ್ರ ಕೆಲ್ಸನೂ ನೋಡ್ಕೊಂಡು ಮನೆ ಕೆಲ್ಸನೂ ಮಾಡೋದು ಅಂತ ಹೇಳಿ ಮೀನಾ ಅವ್ರೆ ನಿಮಗ್ ಬೆಳಗ್ಗೆ ಹೊತ್ತಲ್ಲಿ ನಿದ್ದೆ ಬರೋದಿಲ್ವಾ ಅಂದಾಗ ಮೀನಾ ಇಲ್ಲ ಶ್ರುತಿ ನಮ್ಗೆ ಅಂತ ಜವಾಬ್ದಾರಿಗಳಿದ್ದಾಗ ಹೇಗ್ ನಿದ್ದೆ ಬರುತ್ತೆ ಹೇಳಿ ಅಂತಾಳೆ. ಇದನ್ ಕೇಳಿ ರೋಹಿಣಿಗೆ ಇನ್ನೂ ಕೋಪ ನೆತ್ತಿಗೇರಿ ಹೋಗಿ ಮನೋಜನ್ನ ಎದ್ದೊಳಿ ಮನೋಜ್ ಎದ್ದೊಳಿ ಮನೋಜ್ ಅಂತ ರಪ ರಪ ಅಂತ ಬಾರಿಸ್ತಿರ್ತಾಳೆ. ಅದನ್ ನೋಡಿ ಶಾಂತಿ ಗಾಬರಿ ಆದ್ರೆ ಮನೆಯವರೆಲ್ಲ ಮನೋಜನ್ ರೂಮ್ ಹತ್ರ ಬಂದು ನೋಡ್ತಿರ್ತಾರೆ. ನಂತರ ರೋಹಿಣಿ ಗುದ್ದಿದ್ರು ಕೂಡ ಹೇಳ್ದೆ ಮನೋಜ ಹಾಗೆ ಮಲಗಿರೋದನ್ನ ನೋಡಿ ಸೂರ್ಯ ಇದೆಲ್ಲ ಕೆಲ್ಸಕ್ ಬರೋದಿಲ್ಲ ಅಂತ ಹೇಳಿ ಒಂದ್ ಜಗ್ ತುಂಬಾ ನೀರ್ ತರ್ತಾನೆ. ಅದನ್ನ ನೋಡಿ ಮೀನಾ ರೀ ಬೇಡ ರೀ ಅಂತ ಹೇಳಿದಾಗ ಸೂರ್ಯ ಲೇ ಸುಮ್ನೆ ಇರೇ ನಿನ್ಗೆ ಗೊತ್ತಾಗಲ್ಲ ಅಂತ ಹೇಳ್ತಾನೆ. ಆಗ ರಂಗನಾಥ್ ಕೂಡ ಬಂದು ಲೇ ಸೂರ್ಯ ಬೇಡ ಕಣೋ ಅವ್ರೇನಾದ್ರೂ ಮಾಡ್ಕೊಳ್ಳಿ ನೀನ್ ಸುಮ್ನೆ ಇರು ಅಂದಾಗ ಸೂರ್ಯ ಅಪ್ಪೋ ಬಿಡಪ್ಪ ಇವ್ನ ಹೀಗೆ ಎಬ್ಸಿದ್ರೇನೆ ಎದ್ದೋಳೋದು ಅಂತ ಹೇಳಿ ಒಂದ್ ಜಗ್ ತುಂಬಾ ನೀರ್ ತಂದು ಮುಖಕ್ಕೆ ಎರಚಿ ಬಿಡ್ತಾನೆ. ಆಗ ಮನೋಜ ಅಮ್ಮ ನೀರಲ್ಲಿ ಬಿದ್ದೋದ್ನಮ್ಮ ಅಂತ ಹೇಳಿ ತಡಬಡಾಯಿಸ್ಕೊಂಡು ಎದ್ದಾಗ ರೋಹಿಣಿ ಸೂರ್ಯ ಅವ್ರೆ ಏನ್ ಮಾಡ್ತಿದ್ದೀರಾ ಅಂತಾಳೆ. ಆಗ ಸೂರ್ಯ ನೋಡಿದ್ಯಾ ಹೇಗೆದ್ದ ಅಂತ, ಹೀಗೆ ಎಬ್ಸೋದ್ ಬಿಟ್ಟು ಚಿಕ್ಕ ಮಗು ತರ ಎಬ್ಬಿಸ್ತಿದ್ದೀರಲ್ಲ ಅಂದಾಗ ಮನೋಜ ಲೇ ಸೂರ್ಯ ಹುಚ್ಚಿಡ್ತಿದ್ಯೇನೋ ನಿನ್ಗೆ, ಹೀಗ್ ಯಾಕೋ ನೀರ್ ಹಾಕಿದ್ಯಾ ಅಂತಾನೆ. ಆಗ ಶಾಂತಿ ಕೂಡ ಮಲ್ಗಿರೋರ್ ಮೇಲೆ ಹೀಗ್ ನೀರ್ ಹಾಕಿ ಎಬ್ಬಿಸ್ತಾರೇನೋ ಬುದ್ಧಿ ಇಲ್ವೇನೋ ನಿನ್ಗೆ ಅಂದಾಗ ಸೂರ್ಯ ಸಕ್ಕರೆ ಮಲ್ಗಿರೋರ್ ಮೇಲೆ ನೀರ್ ಹಾಕಿ ಎಬ್ಸಕ್ಕಾಗೋದು ಎದ್ದಿರೋರ್ ಮೇಲೆ ಹಾಕಕ್ಕಾಗುತ್ತಾ ಅಂತಾನೆ. ಅದಕ್ಕೆ ಶಾಂತಿ ರೀ ನೋಡ್ರಿ ಇವನು ಇವ್ನ್ ಮಾಡಿದ ಕೆಲ್ಸ ನೋಡಿದ್ರ ನೀವು ಅಂದಾಗ ಯಾಕೋ ಸೂರ್ಯ ಹೀಗೆಲ್ಲ ಮಾಡ್ದೆ ಅಂತ ಕೇಳ್ತಾರೆ ರಂಗನಾಥ್. ಆಗ ಸೂರ್ಯ ಅಪ್ಪ ಇವನ್ ಹೀಗೆ ಬಿಟ್ರೆ ಆಮೇಲೆ ಅಂಗಡಿನ ಹೇಗಪ್ಪ ನಡೆಸ್ತಾನೆ ಅಂದಾಗ ಶಾಂತಿ ಅವ್ರ ಅಂಗಡಿ ಅವ್ರ ಬಗ್ಗೆ ನಿನ್ಗ್ಯಾಕೋ ಚಿಂತೆ, ಅವ್ನ್ ದುಡ್ಡು ಕೊಟ್ಟು ಅಂಗಡಿ ತಗೊಂಡಿದ್ದಾನೆ ಅದನ್ನ ಅವನೇ ನೋಡ್ಕೋತಾನ್ ಬಿಡು ಅಂತಾರೆ. ಆಗ ಸೂರ್ಯ ಈ ಪೆಂಗಿ ಅಂಗಡಿನ ಸರಿಯಾಗಿ ನಡೆಸಿದ್ರೆ ತಾನೇ ಅಪ್ಪನ್ ದುಡ್ಡು ಕೈಗ್ ಬರೋದು, ಅದನ್ನ ಸಂಪಾದನೆ ಮಾಡಿ ಕೊಟ್ಬಿಡ್ತೀನಿ ಅಂತ ಹೇಳ್ದ ತಾನೆ ಅಂತ ಹೇಳಿ ಲೇ ಸೋಂಬೇರಿ ಸಿದ್ದ 27 ಲಕ್ಷ ಅಪ್ಪನ್ಗೆ ಸಂಪಾದನೆ ಮಾಡಿ ಕೊಟ್ಟು ಆಮೇಲೆ ನೀನ್ ಎಷ್ಟೊತ್ತಾದ್ರೂ ಮಲ್ಕೊಳ್ಳೋ, ನಿನ್ನ ಯಾವನು ಕೇಳಲ್ಲ ಅಂತ ಹೇಳಿ ಹೋಗ್ತಾನೆ ಸೂರ್ಯ.
ಆಗ ರಂಗನಾಥ್, ಲೇ ಮನೋಜ, ಯಾವ್ದೇ ಕೆಲಸ ಮಾಡಿ ಉದ್ಧಾರ ಆಗ್ಬೇಕು ಅಂದ್ರೆ ಮೊದ್ಲು ಬೇಗ ಹೇಳ್ಬೇಕು ಕಣೋ, ಅದನ್ನ ಯಾರು ಸರಿಯಾಗಿ ಮಾಡ್ತಾರೋ ಅವನೇ ಜೀವನದಲ್ಲಿ ಮೇಲಕ್ಕೆ ಹೋಗಕ್ಕಾಗೋದು, ಎದ್ದು ಹೋಗೋ ಕೆಲಸ ನೋಡು ಅಂತ ಹೇಳಿ ಹೋಗ್ತಾರೆ. ಆಗ ಶಾಂತಿ ಮನೋಜನ್ಗೆ ಒಂದು ಬಾರ್ಸಿ ಬೇಗ ಎದ್ದು ರೆಡಿಯಾಗಿ ಹೋಗು ಅಂತ ಹೇಳಿ ಅಲ್ಲಿಂದ ಹೋದ್ರೆ ರೋಹಿಣಿ ಮನೋಜನ್ನೇ ನೋಡಿ ಗುರಾಯಿಸ್ತಿರ್ತಾಳೆ. ಇನ್ನೊಂದ್ ಕಡೆ ಮೀನಾ ಅಡಿಗೆ ಮಾಡ್ತಿರುವಾಗ ಶಾಂತಿ ಅಲ್ಲಿಗ್ ಬಂದು ಮೀನಾ ಏನೇ ಮಾಡ್ತಿದ್ಯಾ ಅಂದಾಗ ಮೀನಾ ಅಡಿಗೆ ಮಾಡ್ತಿದ್ದೀನತ್ತೆ ಅಂತಾಳೆ. ಆಗ ಶಾಂತಿ ಅದೇ ಕಾಣ್ತಿದ್ಯಲ್ಲ, ಸರಿ ಮಧ್ಯಾಹ್ನಕ್ಕೆ ನಾನು ಹೇಳೋ ಅಡಿಗೆನೆಲ್ಲ ಮಾಡ್ಬಿಡು ಅಂದಾಗ ಮೀನಾ ಏನತ್ತೆ ಮಾಡ್ಬೇಕು ಅಂತಾಳೆ. ಅದಕ್ಕೆ ಶಾಂತಿ ಅನ್ನ ಸಾರು ಪಲ್ಯ ಕೂಟು ಕೋಸಂಬರಿ ಪಾಯಸ ಅಂತ ಒಂದು ದೊಡ್ಡ ಲಿಸ್ಟ್ನೇ ಹೇಳಿದಾಗ ಮೀನಾ ಏನತ್ತೆ ಇಷ್ಟೊಂದು, ಯಾರಾದ್ರೂ ನೆಂಟ್ರು ಬರ್ತಿದಾರ ಮನೆಗೆ ಅಂತ ಕೇಳ್ತಾಳೆ. ಆಗ ಶಾಂತಿ ಇಲ್ಲ ಕಣೆ, ಇದೆಲ್ಲ ನಮ್ ಮನೋಜನ್ಗೆ, ಹಾಗೆ ರೋಹಿಣಿಗೆ ವೆಜ್ ಬಿರಿಯಾನಿ ಮಾಡಿ ಪನ್ನೀರ್ ಗ್ರೇವಿ ಮಾಡ್ಬಿಡು, ಅವರಿಬ್ಬರಿಗೆ ಮಧ್ಯಾಹ್ನಕ್ಕೆ ಅಂಗಡಿಗೆ ಕೊಟ್ಟು ಕಳಿಸ್ಬೇಕು ಅಂತಾರೆ. ಆಗ ಮೀನಾಗೆ ಕೋಪ ಬಂದು ಅತ್ತೆ ಎಲ್ರಿಗೂ ಸೇರಿ ಏನ್ ಅಡಿಗೆ ಮಾಡ್ಬೇಕು ಅಂತ ಹೇಳಿ ನಾನು ಅದನ್ನೇ ಮಾಡ್ತೀನಿ, ಮಾವನ್ಗೆ ಏನಾದ್ರೂ ಸಪ್ರೇಟ್ ಆಗಿ ಬೇಕಾದ್ರೆ ಹೇಳಿ ಮಾಡ್ಕೊಡ್ತೀನಿ, ಹಾಗೆ ನಿಮ್ಗೂ ಏನಾದ್ರೂ ಬೇಕಾಗಿದ್ರೆ ಹೇಳಿ ಅದನ್ನು ಮಾಡಿಡ್ತೀನಿ, ಆದ್ರೆ ಅಂಗಡಿಗೆ ತಗೊಂಡ್ ಹೋಗೋದಕ್ಕೆ ನನ್ ಕೈಲಿ ಏನು ಮಾಡೋದಕ್ಕಾಗಲ್ಲ ಅಂತಾಳೆ. ಆಗ ಶಾಂತಿ ಯಾಕೆ ಮಾಡಲ್ಲ, ಮಾಡಿದ್ರೆ ನಿನ್ ಕೈ ಏನಾದ್ರೂ ಬಿದ್ದೋಗುತ್ತಾ ಅಂದಾಗ ಮೀನಾ ಅತ್ತೆ ಮಾಮೂಲಿಯಾಗಿ ಮಾಡೋ ಅಡಿಗೆನ ಎಲ್ರಿಗೂ ಮಾಡಿಡ್ತೀನಿ, ಆದ್ರೆ ಅದಕ್ಕೋಸ್ಕರ ಅಂತ ಸಪ್ರೇಟ್ ಆಗಿ ನಾನೇನು ಮಾಡಕ್ಕಾಗಲ್ಲ, ಅದು ರೋಹಿಣಿ ಗಂಡನ್ಗಂತೂ ನಾನೇನು ಮಾಡಲ್ಲ ಅಂತ ನಿಮ್ಗೂ ಚೆನ್ನಾಗ್ ಗೊತ್ತಿದೆ, ಬೇಕಾದ್ರೆ ರೋಹಿಣಿನೇ ಅಡಿಗೆ ಮಾಡೋದಕ್ಕೆ ಹೇಳಿ ಅಂತಾಳೆ. ಆಗ ಶಾಂತಿ ಏನೇ ಕೊಪ್ ತೋರಿಸ್ತಿದ್ಯಾ, ನೀನು ಯಾವ್ದನ್ ಮನ್ಸಲ್ಲಿ ಇಟ್ಕೊಂಡ್ ಮಾತಾಡ್ತಿದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತು ಕಣೆ ಅಂದಾಗ ಮೀನಾ ನಾನೇನತ್ತೆ ಮನ್ಸಲ್ಲಿ ಇಟ್ಕೊಂಡ್ ಮಾತಾಡ್ತಿದ್ದೀನಿ ಅಂತಾಳೆ. ಅದಕ್ಕೆ ಶಾಂತಿ ರಾತ್ರಿ ನಿಮಗ್ ರೂಮ್ ಬಿಟ್ಕೊಟ್ಟಿಲ್ವಲ್ಲ, ಆ ಕೋಪಕ್ ತಾನೇ ನಿನ್ ಗಂಡ ಮನೋಜನ್ ಮೇಲೆ ನೀರ್ ಸುರಿದಿದ್ದು, ಅದಕ್ಕೆ ತಾನೇ ನೀನ್ ಹೀಗೆಲ್ಲ ಮಾತಾಡ್ತಿದ್ಯಾ ಅಂದಾಗ ಮೀನಾ ಅತ್ತೆ ಅದೆಲ್ಲ ಏನು ಇಲ್ಲ, ನಿಮ್ ದೊಡ್ಡ ಮಗನ್ಗೆ ಏನು ಮಾಡ್ಬಾರ್ದು ಅಂತ ಅವ್ರು ಹೇಳಿದ್ದಾರೆ ಅಂತಾಳೆ. ಆಗ ಶಾಂತಿ ನಾಟಕ ಮಾಡ್ಬೇಡ್ವೆ, ನಿಮ್ಗ್ ರೂಮ್ ಸಿಕ್ಕಿಲ್ಲ ಅನ್ನೋ ಕೋಪಕ್ಕೆ ತಾನೇ ಹೀಗೆಲ್ಲ ಸೇಡ್ ತೀರ್ಸ್ಕೊತಿದ್ದೀರಾ, ಅಲ್ಲ ಕಣೆ ಒಂದಿನ ಆಚೆ ಮಲ್ಗೋದಕ್ ಆಗೋದಿಲ್ವಾ ನಿನ್ಗೆ, ರೂಮ್ ಬೇಕಾ ನಿನ್ಗೆ, ಅಸಹ್ಯ ಆಗಲ್ವೇನೆ ನಿನ್ಗೆ ಅಂತ ಬಾಯಿಗ್ ಬಂದಾಗ ಮಾತಾಡ್ತಿದ್ರೆ ಮೀನಾ ತುಂಬಾ ಬೇಜಾರ್ ಮಾಡ್ಕೊಂಡು ಅತ್ತೆ ಸಾಕತ್ತೆ, ನಮ್ಮನ್ ನೋಡಿದ್ರೆ ಯಾಕತ್ತೆ ಇಷ್ಟೊಂದ್ ವಿಷ ಕಕ್ತಿದ್ದೀರಾ, ಇಷ್ಟೊಂದ್ ಅಸಹ್ಯವಾಗಿ ಹೇಗತ್ತೆ ನಿಮ್ಮಿಂದ ಮಾತಾಡೋದಕ್ಕಾಗತ್ತೆ ಅಂತ ಬೈತಾಳೆ. ಆಗ ಶಾಂತಿ ನೀನ್ ಮಾಡೋ ಕೆಲ್ಸನೇ ಕಣೆ ಅಸಹ್ಯವಾಗಿರೋದು, ಒಂದಿನ ರೂಮ್ ಸಿಕ್ಕಿಲ್ಲ ಅಂತ ಹೀಗೆಲ್ಲ ಮಾತಾಡ್ತಿದ್ಯಲ್ಲ, ನಿಮ್ಮಮ್ಮನ್ ಮನೇಲಿ ಸಪ್ರೇಟ್ ಆಗಿ ರೂಮ್ ಇತ್ತ ನಿನ್ಗೆ, ಅದೇನ್ ಬುದ್ಧಿ ಕಲ್ಸಿದಾರೋ ಏನೋ ನಿನ್ಗೆ, ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂದಾಗ ಮೀನಾಗೆ ಕೋಪ ಬಂದು ಅತ್ತೆ ಬೇಡ ಸುಮ್ನೆ ಇದ್ಬಿಡಿ, ನೀವ್ ಮಾತಾಡೋ ಮಾತು ಕಿವಿಯಿಂದ ಕೇಳಕ್ಕಾಗ್ತಿಲ್ಲ, ನೀವೇನಾದ್ರೂ ಅನ್ಕೊಳ್ಳಿ, ನೀವ್ ಹೇಳೋ ತರ ಅವ್ರಿಗೆ ಅಡಿಗೆ ಮಾಡಿ ಕೊಡೋದಕ್ಕಾಗಲ್ಲ ನನ್ ಕೈಯಲ್ಲಿ, ನಿಮಗ್ ಬೇಕಾದ್ರೆ ನೀವೇ ಅವ್ರಿಗೆ ಅಡಿಗೆ ಮಾಡಿ ಕೊಡಿ ಅಂತ ಹೇಳಿ ಸ್ಟವ್ ಆಫ್ ಮಾಡಿ ಮೀನಾ ಅಲ್ಲಿಂದ ಹೋಗ್ತಾಳೆ. ಆಗ ಶಾಂತಿ ಹೋಗೇ ಹೋಗು, ನೀನಿಲ್ಲ ಅಂದ್ರೆ ಯಾವ ಕೆಲ್ಸನೂ ಆಗಲ್ಲ ಅಂತ ಅನ್ಕೊಂಡಿದ್ಯಾ, ನನ್ ಮಗನ್ ನಾನೇ ಮಾಡ್ಕೊಡ್ತೀನಿ ಅಂತ ಅಡಿಗೆ ಮಾಡ್ತಿರ್ತಾರೆ. ಇಲ್ಲಿಗೆ ಈ ಸಂಚಿಕೆಯ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.